ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ ಆಯಿತು, ಕನ್ನಡಿಗರು ಸಿಲುಕಾಕಿಕೊಂಡ್ರು ಅನ್ನೋ ವಿಚಾರ ಯಾವಾಗ ಕರ್ನಾಟಕ ತಲುಪ್ತೋ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಇಲ್ಲಿ ಸಿಲುಕಾಕಿಕೊಂಡಂತ ಕನ್ನಡಿಗರ ರಕ್ಷಣೆಗಾಗಿ ಮುಖ್ಯಮಂತ್ರಿಗಳು ಸ್ವತಃ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಆದ ನಂತರ ತಕ್ಷಣಕ್ಕೆ ಸ್ಪಂದಿಸಿ ಅಲ್ಲಿಂದ Santosh Lad ಅವರನ್ನ ಮಾನ್ಯ ಮಂತ್ರಿಗಳನ್ನ ಕಳಿಸ್ಕೊಡ್ತಾರೆ. ಮಂತ್ರಿಗಳು ರಾತ್ರೋರಾತ್ರಿ ಓಡ್ ಬರ್ತಾರೆ. ಇಲ್ಲಿ ಬಂದು ಯಾರ್ಯಾರಲ್ಲಿ ಸಿಲುಕು ಹಾಕಿಕೊಂಡಿದ್ದಾರೆ ಅವರೆಲ್ಲರ ಮಾಹಿತಿಯನ್ನ ಪಡ್ಕೊಂಡು ಯಾರು ಮೃತಪಟ್ಟಿದ್ದಾರೆ, ಅವರಿಗೆ ಮುಂದಾಗಬೇಕಾದಂತಹ ಕೆಲಸ ಕಾರ್ಯಗಳ ಕುರಿತಾಗಿ ತಕ್ಷಣಕ್ಕೆ ಸ್ಪಂದಿಸಿ ಎಲ್ಲ ಕಡೆಗಳಲ್ಲಿ ಓಡಾಡಿ ಈಗ ಮಾನ್ಯ ಕಾರ್ಮಿಕ ಸಚಿವ Santosh Lad ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಈ ಘಟನೆ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ, ತಾವು ನಿನ್ನೆ ರಾತ್ರಿ ಹೊರಟು ಬಂದ್ರಿ, ಇಲ್ಲೆಲ್ಲ ನೋಡಿದಾಗ ಏನ್ ಅನಿಸ್ತು ತಮ್ಗೆ?
ಹೇಳಕ್ಕಾಗಲ್ಲ, ಯಾಕಂದ್ರೆ ನಾವಂತೂ ಘಟನೆ ಅಂತೂ ನೇರವಾಗಿ ನೋಡಿಲ್ಲ.
ಹಾ
ಯಾರು ಈ ಘಟನೆಯನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಯಾರು ಅವರ ಕೆಲವರು ಗಂಡನ ಕಳ್ಕೊಂಡಿದ್ದಾರೆ, ಕೆಲವರು ತಂದೆನ ಕಳ್ಕೊಂಡಿದ್ದಾರೆ, ಫ್ಯಾಮಿಲಿನ ಕಳ್ಕೊಂಡಿದ್ದಾರೆ, ಅವರ ಆತಂಕ ಮುಗಿಲಿಗೆ ಹೋಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದು ಯಾವುದೋ ಹ್ಯೂಮನ್ ವ್ಯಾಲ್ಯೂಸ್ನಲ್ಲಿರ್ತಕ್ಕಂಥ ಈ ಘಟನೆ ಅಲ್ಲ, ಇದು ಇನ್ಹ್ಯೂಮನ್ ಮಾಡಿರ್ತಕ್ಕಂಥ ಆಕ್ಟ್ ಇದು.
ಹ್ಮ್ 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 ಹ್ಮ್
ಅವ್ರ ನೋವನ್ನ ಹೇಳ್ಕೊಳಕ್ಕೂ ಆಗ್ತಿಲ್ಲ, ಅಷ್ಟು ದುಃಖ ಇದೆ ಅವರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡ್ತಾ ಇದ್ರೆ ನಾನು ಬಹಳಷ್ಟು ಹಲವಾರು ಸಲ ನಾನು ಈ ಥರ ರೆಸ್ಕ್ಯೂ ಆಪರೇಷನ್ಸ್ ಹೋಗಿದ್ದೀನಿ.
ಹ್ಮ್
ಇದು ಒಂದು ಭಯಾನಕ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಅಂತ ಈ ಸಂದರ್ಭದಲ್ಲಿ
ಓಕೆ ಸರ್, ಕರ್ನಾಟಕದವರು ಕನ್ನಡಿಗರು ಎಷ್ಟು ಜನ ಇಲ್ಲಿವರೆಗೂ ಡೆತ್ ಆಗಿದ್ದಾರೆ, ಎಷ್ಟು ಜನ ಮೇಜರ್ ಇಂಜುರಿ ಇದ್ದಾರೆ, ಎಷ್ಟು ಜನ ಸಿಲುಕಾಕೊಂಡವರಿದ್ದಾರೆ ಸರ್? ತಾವು ತಮ್ಗೆ ಏನ್ ಮಾಹಿತಿ ಸಿಕ್ಕಿದೆ ಇಲ್ಲಿ ಬಂದು ಕನ್ನಡಿಗರ ಬಗ್ಗೆ?
ಇಂಜುರೀಸ್ ಆಗಿದ್ರು ಬಹಳ ಸಣ್ಣ ಪುಟ್ಟ ಇಂಜುರೀಸ್ ಆಗಿದೆ, ಎಷ್ಟು ಜನಕ್ಕಾಗಿದೆ ಅಂತ ಮಾಹಿತಿ ಇಲ್ಲ.
ಹ್ಮ್
ನಾವು ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ಆಲ್ರೆಡಿ ಮೂರು ಡೆಡ್ ಬಾಡೀಸ್ ನಮ್ಮಲ್ಲಿ ನಮ್ಮ ಕರ್ನಾಟಕದವ್ರದ್ದಿತ್ತು.
ಹ್ಮ್ ಹ್ಮ್
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡೋದ್ರ ಜೊತೆಗೆ ಅವರ ರಿಲೇಷನ್ಸು, ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಅಟ್ಯಾಚ್ ಮಾಡಿ ಮಾನ್ಯ ಹೋಮ್ ಮಿನಿಸ್ಟ್ರು ಯಾರು ಅಮಿತ್ ಶಾ ಅವರು ಬಂದ ಸಂದರ್ಭದಲ್ಲಿ ಅವ್ರ ಜೊತೆಗೆ ಲಾಸ್ಟ್ ಏನು ಫ್ಯೂನರಲ್ ರೆಸ್ಪೆಕ್ಟ್ ಇತ್ತು ಅದರಲ್ಲಿ ಭಾಗವಹಿಸಿ ಅವ್ರ ಬಾಡಿಗಳನ್ನು ಏರ್ಪೋರ್ಟ್ ಮುಖಾಂತರ ಬೆಂಗಳೂರಿಗೆ ಇನ್ನೊಂದು ಮೋಸ್ಟ್ಲಿ ಇವತ್ತು ರಾತ್ರಿಗೆಲ್ಲ ತಲುಪುತ್ತೆ.
ಹ್ಮ್ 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 ಈಗ ಯಾರು ಡೆತ್ ಆಗಿದ್ದಾರೆ ಅವ್ರ ಮನೆಯವರಿಗೆಲ್ರಿಗೂ ಕೂಡ ಮಾಹಿತಿ ಕೊಟ್ಟಾಗಿದೆಯಾ? ಮತ್ತೆ ಆ ತಗೊಂಡು ಹೋಗೋದು, ಮತ್ತೆ ಮುಂದೆ ಈಗ ಇಂಜುರಿ ಆದವರಿಗೆ ಅವರಿಗೆಲ್ಲ ಆರೋಗ್ಯ ಮತ್ತೊಂದು ಮಗದೊಂದು ಎಲ್ಲವೂ ಇಲ್ಲಿ ಕನ್ನ ಕನ್ನಡಿಗರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ವ್ಯವಸ್ಥೆ ನೋಡ್ತಾ ಇದೆಯಾ ಹೇಗೆ?
ಅಲ್ಲ, ಇಂಜುರೀಸ್ಗಳು ನಾವು ಚೆಕ್ ಮಾಡಿದ್ವಿ, ಯಾರು ನಮಗೆ ಸಿಕ್ಕಿಲ್ಲ. ಆ ಥರ ಆಸ್ಪತ್ರೆಯಲ್ಲಿ ಇದೆ, ಫೋನ್ ನಂಬರ್ಸು ಎಲ್ಲ ಟಚ್ನಲ್ಲಿದ್ದೀವಿ.
ಹಾ ಹ್ಮ್
ಆ ಥರ ಇಲ್ಲಿ ಇಲ್ಲ. ಇಂಜುರೀಸ್ ಆಗಿರ್ತಕ್ಕಂಥವ್ರು ಯಾರು ಇಲ್ಲ ಜಾಸ್ತಿ, ಬೆಳ್ಳಣಿಕೆ ಎಷ್ಟು ಕೂಡ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಸೊ ಬಟ್ ಆದರೆ ಬೇರೆಯವ್ರು ಯಾರು ಬಂದಿದ್ದಾರೆ ಇವತ್ತು, ಈಗ ತಾವಿಲ್ಲಿ ಏನಿದೆ ಬೋಟ್ ಹೌಸ್ ಇದೆ, ಇಂಥಲ್ಲಿ ಬಹಳಷ್ಟು ಸುಮಾರು ನಮ್ಮಲ್ಲಿ ಇರ್ತಕ್ಕಂಥ ಈಗ ಬರೋಕ್ಕಿಂತ ಮುಂಚೆ ನಾವೆಲ್ಲ ಲೀಸ್ಟೇ ಮಾಡ್ತಾ ಇದ್ವಿ.
ಹ್ಮ್ ಹಾ ಹ್ಮ್
ನಮ್ಮಲ್ಲಿ ನೇರವಾಗಿ ಸಂಪರ್ಕದಲ್ಲಿರ್ತಕ್ಕಂಥವ್ರು ನೂರ ನಲವತ್ತೈದು ಜನ ಇದ್ದಾರೆ ನಮ್ಮ ನೇರ ಸಂಪರ್ಕದಲ್ಲಿ ಕನ್ನಡ ಕರ್ನಾಟಕದವರು.
ಕನ್ನಡದವರು. ಹ್ಮ್ ಹ್ಮ್
ಸೊ ಹಂಗಾಗಿ ಒಂದು ದೊಡ್ಡ ಏರ್ಕ್ರಾಫ್ಟ್ ಇನ್ನೂರು ಸೀಟ್ ಅಥವಾ ನೂರ ಎಂಬತ್ತು ಸೀಟಿಂದ ಏರ್ಕ್ರಾಫ್ಟ್ನ ಚಾರ್ಟರ್ ಫ್ಲೈಟ್ ಮಾಡಲಿಕ್ಕೆ ಸರ್ಕಾರ ವತಿಯಿಂದ, ನನ್ನ ವೈಯಕ್ತಿಕ ವತಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಫ್ಲೈಟ್ ಸಿಕ್ಕ ತಕ್ಷಣನೇ ನಮ್ಮಲ್ಲಿ ಯಾರು ಸಂಪರ್ಕದಲ್ಲಿದ್ದಾರೆ ಅವರಿಗೆಲ್ಲ ಏರ್ಪೋರ್ಟಿಗೆ ಕರೆಸ್ಬಿಟ್ಟು ಅವರಿಗೆ ಬೆಂಗಳೂರಿಗೆ ಕಳಿಸ್ತಕ್ಕಂಥ ಕೆಲಸ ಒಂದು ಮೊದಲನೇ ಆದ್ಯತೆ ಕರ್ತವ್ಯ ಇದೆ.
ಹ್ಮ್ ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಏನೇ ಇದ್ರೂ ಕೂಡ ಅವ್ರನ್ನೆಲ್ಲರನ್ನ ಕಳಿಸ್ಬಿಟ್ಟು ನೀನು ಬರಬೇಕು ಅಂತ ನನಗೇನು ತಾಕೀತು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರ ಜೊತೆಗೆ ನಮ್ಮ ಸ್ಟೇಟಲ್ಲಿ ಇರ್ತಕ್ಕಂಥ ನಮ್ಮ D I G police inspector police ಇದ್ದಾರೆ,
hmm ಹ್ಮ್
ಇಬ್ಬರು ಸೇರಿ ಈ ಒಂದು ಕಾರ್ಯಾಚರಣೆ ಮಾಡಿ ನಡೆಸ್ತಾ ಇದ್ದಾರೆ.
ಹ್ಮ್ ಇಲ್ಲಿನ ಸರ್ಕಾರ ಮತ್ತೆ ಕರ್ನಾಟಕ ಸರ್ಕಾರ ಯಾವ ರೀತಿ ಕೋಆರ್ಡಿನೇಷನ್ ಮಾಡ್ಕೊಂಡಿತ್ತು ಸರ್?
ಇಲ್ಲಿ ಸರ್ಕಾರದ ಎಲ್ಲ ಪಾಪ ಡಿ ಸಿ ಆಗಿರ್ಬೋದು ಅಥವಾ ಎಸ್ ಪಿಗಳಾಗಿರ್ಬೋದು, ಎಲ್ಲ ಲೋಕಲ್ ಆಫೀಸರ್ಸ್ಗಳಿಗೆ ನಾವು ಮಾತನಾಡಿದ್ರೆ ಒಳ್ಳೆ ರೀತಿಯಾದಂಥ ಸ್ಪಂದನೆ ಮಾಡಿದ್ದಾರೆ.
ಹ್ಮ್ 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 ಈಗ ಉಚಿತವಾಗಿ ಅವ್ರನ್ನ ಲಿಫ್ಟ್ ಮಾಡ್ತಾರೆ, ಏರ್ ಲಿಫ್ಟ್ ಮಾಡ್ತೀರಿ, ಅವರ ಮನೆಯವರಿಗೆ ಹಸ್ತಾಂತರ ಆಗತ್ತೆ, ಪರಿಹಾರ ಮತ್ತೊಂದು ಮತ್ತೊಂದು ಆ ವಿಚಾರದ ಬಗ್ಗೆ ಏನಾದ್ರು ಚರ್ಚೆಗಳಾಗಿದೆ?
ನಾನು ಇಲ್ಲಿದ್ದೀನಿ, ಪರಿಹಾರ ಎಲ್ಲ ಆಗುತ್ತೆ.
ಹಾ, ಕರೆಕ್ಟ್ ಕರೆಕ್ಟ್ ವಿಚಾರ, ಹೌದು ಹೌದು. ಹ್ಮ್
ಇದ್ರ ಬಗ್ಗೆ ಈಗ ಮಾತಾಡೋದು ಸರಿಯಲ್ಲ. ಬಟ್ ಇರ್ತಕ್ಕಂಥ ಈಗ ಏನು ಫಸ್ಟ್ ಟಾರ್ಗೆಟ್ ಇದೆ, ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೆ ಆತಂಕ ಇದೆ, ಭಯ ಇದೆ.
ಹ್ಮ್ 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 ಹ್ಮ್
ಸೊ ನಿಮ್ಮ ನಿಮ್ಮ ಟಿವಿ ಮುಖಾಂತರ ಹೇಳ್ತಕ್ಕಂಥದ್ದಿಷ್ಟೇ, ಎಲ್ಲೆಲ್ಲಿ ಕನ್ನಡಿಗರಿದ್ದೀರಿ, ಎಲ್ಲಿ ಸೈಡ್ ಸೀಯಿಂಗಿಗಾಗಲಿ ಹೊರಗಡೆ ಹೋಗಬೇಡಿ.
ಹ್ಮ್ ಹ್ಮ್
ಇವತ್ತು ರಾತ್ರಿ ಅಥವಾ ನಾಳೆ ಮಧ್ಯಾಹ್ನ ಒಳಗೆ ನನ್ನ ಪ್ರಕಾರ ನಮಗೆ ಫ್ಲೈಟ್ ಸಿಗುತ್ತೆ.
ಹ್ಮ್
ಅವ್ರಿಗೆ ಕೆಲವು ಬುಕ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಫ್ಲೈಟ್ಸ್ ನಾಳೆಗೆ, ಕೆಲವ್ರಿಗೆ ಆಲ್ರೆಡಿ ಟಿಕೆಟ್ ಸಿಕ್ಕಾಗಿದೆ, ಅವ್ರು ಹೋಗ್ತಾ ಇದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಯಾರ್ಯಾರಿಗೆ ಟಿಕೆಟ್ ಸಿಕ್ಕಿಲ್ಲ, ಯಾರಿಗೆ ಬುಕ್ ಆಗಿಲ್ಲ, ಯಾವ್ದು ಆತಂಕಕ್ಕೆ ಒಳಗಾಗೋದು ಬೇಡ.
ಹ್ಮ್ ಹ್ಮ್
ಯಾರು ನಿಮ್ಮ ನಿಮ್ಮ ಓಟುಗಳು ಬಿಟ್ಟು ಜಾಸ್ತಿ ಹೊರಗಡೆ ಹೋಗಕ್ಕೆ ಹೋಗ್ಲೇಬೇಡಿ.
ಹ್ಮ್
ಸೊ ನಾವು ಸ್ವತಃ ನಿಮಗೆ ಸಂಪರ್ಕದಲ್ಲಿ ಬಂದು ನಾವೇ ನಿಮ್ಮನ್ನ ಏರ್ಪೋರ್ಟಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ನಿಮಗೆ ಬಿಡ್ತಕ್ಕಂಥ ವ್ಯವಸ್ಥೆ, ನಾವು ಬೆಂಗಳೂರು ಬಿಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ಸಹಜವಾಗಿ ಇದು ಟೂರಿಸ್ಟ್ಗಳು ಅತಿ ಹೆಚ್ಚು ಬರುವಂತ ಸಮಯ. ಕರ್ನಾಟಕದಿಂದ ಬಹುತೇಕ ಜನ ಬಂದಿದ್ದಾರೆ. ಬಂದವರೆಲ್ಲರೂ ಕೂಡ ಹೋಟೆಲ್ ಅಲ್ಲಿ ಹೊರಗಡೆ ಬರೋಕ್ ಕೂಡ ಭಯ ಪಡ್ತಾ ಇದ್ದಾರೆ, ಆತಂಕದಲ್ಲಿದ್ದಾರೆ. ಮನೆಯವರೆಲ್ಲರೂ ಇಲ್ಲಿಗೆ ಹೋದವರನ್ನ ಹೆಂಗಪ್ಪ ವಾಪಸ್ ಕರ್ಕೊಂಡು ಬರೋದು ಅನ್ನೋ ಒಂದು ಆತಂಕದಲ್ಲಿದ್ದಾರೆ. ಅಂತವರಿಗೆಲ್ಲ ತಾವೇನ್ ಹೇಳ್ತೀವಿ ಸರ್?
ಅದೇ ಹೇಳ್ತಿರೋದು, ಏನು ಆತಂಕಕ್ಕೆ ಒಳಗಾಗ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಈಗೆಲ್ಲ ಈ ಭಾಗದಲ್ಲಿ ಎಸ್ಪೆಷಲಿ ತಾವು ಕೂಡ ಇಲ್ಲಿ ಬಂದಿದ್ದೀರಿ, ಬಿಗಿ ಬಂದೋಬಸ್ತ್ ಇದೆ, ಪೀಸ್ಫುಲ್ ಆಗಿದೆ ಇಲ್ಲಿ ಈ ಸಂದರ್ಭದಲ್ಲಿ ಇಲ್ಲಿ ಶ್ರೀನಗರದಲ್ಲಿ.
ಹ್ಮ್ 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 ಹ್ಮ್
ಸೊ ಶ್ರೀನಗರದಲ್ಲಿ ಯಾರು ಇದ್ದಾರೆ, ಕಟ್ರದಲ್ಲಿ ಯಾರು ಇದ್ದಾರೆ, ಜಮ್ಮುದಲ್ಲಿ ಯಾರು ಹೋಟ್ಲಲ್ಲಿ ಇದ್ದಾರೆ, ಹೋಟ್ಲಿಂದ ಇಲ್ಲಿ ಹೊರಗಡೆ ಹೋಗಕ್ಕೆ ಹೋಗ್ಬೇಡಿ.
ಹ್ಮ್ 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 ಹ್ಮ್
ನಾವು ಶ್ರೀನಗರನಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ನೇರವಾಗಿ ಏರ್ಪೋರ್ಟ್ಲಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನಿಮ್ಮನ್ನ ಕರೆದು ಹೋಗ್ತಕ್ಕಂಥ ಜವಾಬ್ದಾರಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಿಮಗೆ ಹೇಳಿ ಕಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಡಾಖಂಡಿತವಾಗಿ ಅದು ನೀವೆಲ್ಲರೂ ಇಲ್ಲಿ ಎಷ್ಟು ಕನ್ನಡಿಗರಿದ್ದಾರೆ ಎಲ್ಲರೂ ಹೋಗೋವರೆಗೆ ನಾನು ಇಲ್ಲೇ ಇದ್ದು ನಾನು ಆಮೇಲೆ ಹೋಗ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಹ್ಮ್ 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 ಓಕೆ ಸರ್, ಇನ್ನೊಂದು ವಿಚಾರ, ನಿನ್ನೆ ಅಟ್ಯಾಕ್ ಮಾಡುವಾಗ ಹೆಸರು ಕೇಳಿ ಹಿಂದೂ ಅಂತ ಹೇಳಿ ಗೊತ್ತಾದ ತಕ್ಷಣ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅನ್ನೋ ವಿಚಾರ, ಮತ್ತೆ ಈ ರೀತಿ ಎಲ್ಲ ಒಂದು ಕ್ರೂರವಾಗಿ ನಡ್ಕೊಂಡಿದ್ರು ಅನ್ನೋದು ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಇದು ಖಂಡನೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ತಕ್ಕಂಥದ್ದು, ರಾಜಕೀಯವಾಗಿ ಟೀಕೆ ಮಾಡ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ಮನುಷ್ಯನಿಗೆ ಏನೋ ಈ ಒಂದು ಈ ಒಂದು ವ್ಯವಸ್ಥೆಯಲ್ಲಿ ಈ ರೀತಿ ಮಾಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟರೆ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಜಾಸ್ತಿ ಫೋಕಸ್ ಇದ್ರ ಬಗ್ಗೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಓಕೆ, ಭಯೋತ್ಪಾದನೆಯನ್ನ ನಿಗ್ರಹ ಮಾಡಬೇಕು ಅನ್ನೋ ಕೂಗು ಇವತ್ತಿಂದಲ್ಲ, ಇದನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು ಅನ್ನೋ ಹೋರಾಟ ನಮ್ದು ನಿರಂತರವಾಗಿತ್ತು. ಅದೆಲ್ಲದರ ಹೊರತಾಗಿ ಇದೊಂದು ದೊಡ್ಡದೊಂದು ಆಘಾತ, ದೊಡ್ಡದೊಂದು ದುರಂತ ಆಗಿದೆ ಈ ದೇಶಕ್ಕೆ, ಈ ಕೇಂದ್ರ ಸರ್ಕಾರಕ್ಕೆ. ತಾವೇನ್ ಹೇಳ್ತೀರಿ ಸರ್?
ಈಗ ಟೀಕೆ ಮಾಡ್ತಕ್ಕಂಥ ಸಂದರ್ಭ ಅಲ್ಲ, ವಿಷಯನೂ ಟೀಕೆ ಮಾಡ್ತಕ್ಕಂಥ ಸಮಯನೂ ಅಲ್ಲ.
ಹ್ಮ್ ಹ್ಮ್
ಈಗಿರ್ತಕ್ಕಂಥ ಸಮಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ, ಇದ್ರಿಗೇನು ರಾಜ್ಯ ಸರ್ಕಾರ ಬೇರೆ, ಕೇಂದ್ರ ಸರ್ಕಾರ ಬೇರೆ, ಬಿಜೆಪಿ ಕಾಂಗ್ರೆಸ್ ಅಂತಕ್ಕಂಥ ಮಾತಲ್ಲ.
ಹ್ಮ್ ಹ್ಮ್
ಈಗಿರ್ತಕ್ಕಂಥದ್ದು ಎಲ್ಲರೂ ಸೊಲಾರಿಟರಿಯಾಗಿ ಯಾರಿಗೆ ಏನು ಯಾರು ಜೀವನ ಕಳ್ಕೊಂಡಿದ್ದಾರೆ ಅವ್ರ ಜೊತೆ ನಿಂದಿರೋದ್ರ ಜೊತೆಗೆ ಇವತ್ತು ನಾವೆಲ್ಲ ಒಂದಾಗಿ ಇದನ್ನ ಎದುರಿಸಬೇಕಾಗತ್ತೆ.
ಹ್ಮ್ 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 ಹ್ಮ್
ಟೆರರಿಸಂ ಅಂತಕ್ಕಂಥದ್ದು ಇವತ್ತೇನು ಹುಟ್ಟಿರ್ತಕ್ಕಂಥದ್ದಲ್ಲ, ಇವತ್ತಾಗಿರ್ತಕ್ಕಂಥದ್ದಲ್ಲ.
ಹೌದು.
ಹಲವಾರು ವರ್ಷಗಳು ಬರೀ ನಮ್ಮ ದೇಶದಲ್ಲ, ಎಲ್ಲ ದೇಶದಲ್ಲಿ ಕಾಡಿದಾವೆ.
ಹ್ಮ್
ಇದನ್ನೆಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎದುರಿಸಬೇಕು. ನಾನು ಇದ್ರ ಬಗ್ಗೆ ರಾಜಕೀಯವಾಗಿ ಈಗ ಸದ್ಯಕ್ಕಂತೂ ಟೀಕೆ ಮಾಡಕ್ ಹೋಗೋದು
ಕರೆಕ್ಟ್. ಓಕೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರ ದಾಳಿ ಆಯಿತು, ಕನ್ನಡಿಗರು ಸಿಲುಕಾಕಿಕೊಂಡ್ರು ಅನ್ನೋ ವಿಚಾರ ಯಾವಾಗ ಕರ್ನಾಟಕ ತಲುಪ್ತೋ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಇಲ್ಲಿ ಸಿಲುಕಾಕಿಕೊಂಡಂತ ಕನ್ನಡಿಗರ ರಕ್ಷಣೆಗಾಗಿ ಮುಖ್ಯಮಂತ್ರಿಗಳು ಸ್ವತಃ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಆದ ನಂತರ ತಕ್ಷಣಕ್ಕೆ ಸ್ಪಂದಿಸಿ ಅಲ್ಲಿಂದ Santosh Lad ಅವರನ್ನ ಮಾನ್ಯ ಮಂತ್ರಿಗಳನ್ನ ಕಳಿಸ್ಕೊಡ್ತಾರೆ. ಮಂತ್ರಿಗಳು ರಾತ್ರೋರಾತ್ರಿ ಓಡ್ ಬರ್ತಾರೆ. ಇಲ್ಲಿ ಬಂದು ಯಾರ್ಯಾರಲ್ಲಿ ಸಿಲುಕು ಹಾಕಿಕೊಂಡಿದ್ದಾರೆ ಅವರೆಲ್ಲರ ಮಾಹಿತಿಯನ್ನ ಪಡ್ಕೊಂಡು ಯಾರು ಮೃತಪಟ್ಟಿದ್ದಾರೆ ಅವರಿಗೆ ಮುಂದಾಗಬೇಕಾದಂತಹ ಕೆಲಸ ಕಾರ್ಯಗಳ ಕುರಿತಾಗಿ ತಕ್ಷಣಕ್ಕೆ ಸ್ಪಂದಿಸಿ ಎಲ್ಲ ಕಡೆಗಳಲ್ಲಿ ಓಡಾಡಿ ಈಗ ಮಾನ್ಯ ಕಾರ್ಮಿಕ ಸಚಿವ Santosh Lad ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಈ ಘಟನೆ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ಕಾರ, ತಾವು ನಿನ್ನೆ ರಾತ್ರಿ ಹೊರಟು ಬಂದ್ರಿ, ಇಲ್ಲೆಲ್ಲ ನೋಡಿದಾಗ ಏನ್ ಅನಿಸ್ತು ತಮ್ಗೆ?
ಹೇಳಕ್ಕಾಗಲ್ಲ, ಯಾಕಂದ್ರೆ ನಾವಂತೂ ಘಟನೆ ಅಂತೂ ನೇರವಾಗಿ ನೋಡಿಲ್ಲ.
ಹಾ
ಯಾರು ಈ ಘಟನೆಯನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಯಾರು ಅವರ ಕೆಲವರು ಗಂಡನ ಕಳ್ಕೊಂಡಿದ್ದಾರೆ, ಕೆಲವರು ತಂದೆನ ಕಳ್ಕೊಂಡಿದ್ದಾರೆ, ಫ್ಯಾಮಿಲಿನ ಕಳ್ಕೊಂಡಿದ್ದಾರೆ, ಅವ್ರ ಆತಂಕ ಮುಗಿಲಿಗೆ ಹೋಗಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದು ಯಾವುದೋ ಹ್ಯೂಮನ್ ವ್ಯಾಲ್ಯೂಸ್ನಲ್ಲಿರ್ತಕ್ಕಂಥ ಈ ಘಟನೆ ಅಲ್ಲ, ಇದು ಇನ್ಹ್ಯೂಮನ್ ಮಾಡಿರ್ತಕ್ಕಂಥ ಆಕ್ಟ್ ಇದು.
ಹ್ಮ್ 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 ಹ್ಮ್
ಅವ್ರ ನೋವನ್ನ ಹೇಳ್ಕೊಳಕ್ಕೂ ಆಗ್ತಿಲ್ಲ, ಅಷ್ಟು ದುಃಖ ಇದೆ ಅವರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡ್ತಾ ಇದ್ರೆ ನಾನು ಬಹಳಷ್ಟು ಹಲವಾರು ಸಲ ನಾನು ಈ ಥರ ರೆಸ್ಕ್ಯೂ ಆಪರೇಷನ್ಸ್ ಹೋಗಿದ್ದೀನಿ.
ಹ್ಮ್
ಒಂದು ಭಯಾನಕ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಅಂತ ಈ ಸಂದರ್ಭದಲ್ಲಿ.
ಓಕೆ ಸರ್, ಕರ್ನಾಟಕದವರು ಕನ್ನಡಿಗರು ಎಷ್ಟು ಜನ ಇಲ್ಲಿವರೆಗೂ ಡೆತ್ ಆಗಿದ್ದಾರೆ, ಎಷ್ಟು ಜನ ಮೇಜರ್ ಇಂಜೂರಿ ಇದ್ದಾರೆ, ಎಷ್ಟು ಜನ ಸಿಲುಕಾಕೊಂಡವರಿದ್ದಾರೆ ಸರ್? ತಾವು ತಮ್ಗೆ ಏನ್ ಮಾಹಿತಿ ಸಿಕ್ಕಿದೆ ಇಲ್ಲಿ ಬಂದು ಕನ್ನಡಿಗರ ಬಗ್ಗೆ?
ಇಂಜುರೀಸ್ ಆಗಿದ್ರು ಬಹಳ ಸಣ್ಣ ಪುಟ್ಟ ಇಂಜುರೀಸ್ ಆಗಿದೆ, ಎಷ್ಟು ಜನಕ್ಕಾಗಿದೆ ಅಂತ ಮಾಹಿತಿ ಇಲ್ಲ.
ಹ್ಮ್
ನಾವು ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ಆಲ್ರೆಡಿ ಮೂರು ಡೆಡ್ ಬಾಡೀಸ್ ನಮ್ಮಲ್ಲಿ ನಮ್ಮ ಕರ್ನಾಟಕದವ್ರದ್ದಿತ್ತು.
ಹ್ಮ್ ಹ್ಮ್
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡೋದ್ರ ಜೊತೆಗೆ ಅವರ ರಿಲೇಷನ್ಸು, ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಅಟ್ಯಾಚ್ ಮಾಡಿ ಮಾನ್ಯ ಹೋಮ್ ಮಿನಿಸ್ಟ್ರು ಯಾರು ಅಮಿತ್ ಶಾ ಅವರು ಬಂದ ಸಂದರ್ಭದಲ್ಲಿ ಅವ್ರ ಜೊತೆಗೆ ಲಾಸ್ಟ್ ಏನು ಫ್ಯೂನರಲ್ ರೆಸ್ಪೆಕ್ಟ್ ಇತ್ತು ಅದರಲ್ಲಿ ಭಾಗವಹಿಸಿ ಅವ್ರ ಬಾಡಿಗಳನ್ನು ಏರ್ಪೋರ್ಟ್ ಮುಖಾಂತರ ಬೆಂಗಳೂರಿಗೆ ಇನ್ನೊಂದು ಮೋಸ್ಟ್ಲಿ ಇವತ್ತು ರಾತ್ರಿಗೆಲ್ಲ ತಲುಪುತ್ತೆ.
ಹ್ಮ್ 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 ಈಗ ಯಾರು ಡೆತ್ ಆಗಿದ್ದಾರೆ ಅವ್ರ ಮನೆಯವರಿಗೆಲ್ರಿಗೂ ಕೂಡ ಮಾಹಿತಿ ಕೊಟ್ಟಾಗಿದೆಯಾ? ಮತ್ತೆ ಆ ತಗೊಂಡು ಹೋಗೋದು, ಮತ್ತೆ ಮುಂದೆ ಈಗ ಇಂಜುರಿ ಆದವರಿಗೆ ಅವರಿಗೆಲ್ಲ ಆರೋಗ್ಯ ಮತ್ತೊಂದು ಮಗದೊಂದು ಎಲ್ಲವೂ ಇಲ್ಲಿ ಕನ್ನ ಕನ್ನಡಿಗರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸರ್ಕಾರ ವ್ಯವಸ್ಥೆ ನೋಡ್ತಾ ಇದೆಯಾ ಹೇಗೆ?
ಅಲ್ಲ, ಇಂಜುರೀಸ್ಗಳು ನಾವು ಚೆಕ್ ಮಾಡಿದ್ವಿ, ಯಾರು ನಮಗೆ ಸಿಕ್ಕಿಲ್ಲ ಆ ಥರ.
ಹಾ
ಆಸ್ಪತ್ರೆಯಲ್ಲಿ ಇದೆ, ಫೋನ್ ನಂಬರ್ಸು ಎಲ್ಲ ಟಚ್ನಲ್ಲಿ ಇದ್ದೀವಿ, ಆ ಥರ ಇಲ್ಲಿ ಇಲ್ಲ.
ಹ್ಮ್
ಇಂಜುರೀಸ್ ಆಗಿರ್ತಕ್ಕಂಥವ್ರು ಯಾರು ಇಲ್ಲ ಜಾಸ್ತಿ.
ಹ್ಮ್ ಹ್ಮ್
ಬೆಳ್ಳಣಿಕೆ ಎಷ್ಟು ಕೂಡ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಕರೆಕ್ಟ್. ಹ್ಮ್
ಸೊ ಬಟ್ ಆದರೆ ಬೇರೆಯವ್ರು ಯಾರು ಬಂದಿದ್ದಾರೆ ಇವತ್ತು, ಈಗ ತಾವಿಲ್ಲಿ ಏನಿದೆ ಬೋಟ್ ಹೌಸ್ ಇದೆ, ಇಂಥಲ್ಲಿ ಬಹಳಷ್ಟು ಸುಮಾರು ನಮ್ಮಲ್ಲಿ ಇರ್ತಕ್ಕಂಥ ಈಗ ಬರೋಕ್ಕಿಂತ ಮುಂಚೆ ನಾವೆಲ್ಲ ಲೀಸ್ಟೇ ಮಾಡ್ತಾ ಇದ್ವಿ.
ಹ್ಮ್ ಹಾ ಹ್ಮ್
ನಮ್ಮಲ್ಲಿ ನೇರವಾಗಿ ಸಂಪರ್ಕದಲ್ಲಿ ಇರ್ತಕ್ಕಂಥವ್ರು ನೂರ ನಲವತ್ತೈದು ಜನ ಇದ್ದಾರೆ ನಮ್ಮ ನೇರ ಸಂಪರ್ಕದಲ್ಲಿ ಕನ್ನಡ ಕರ್ನಾಟಕದವರು.
ಕರ್ನಾಟಕದವರು. ಹ್ಮ್ ಹ್ಮ್
ಸೊ ಹಂಗಾಗಿ ಒಂದು ದೊಡ್ಡ ಏರ್ಕ್ರಾಫ್ಟ್ ಇನ್ನೂರು ಸೀಟ್ ಅಥವಾ ನೂರ ಎಂಬತ್ತು ಸೀಟಿಂದ ಏರ್ಕ್ರಾಫ್ಟ್ನ ಚಾರ್ಟರ್ ಫ್ಲೈಟ್ ಮಾಡಲಿಕ್ಕೆ ಸರ್ಕಾರ ವತಿಯಿಂದ, ನನ್ನ ವೈಯಕ್ತಿಕ ವತಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಫ್ಲೈಟ್ ಸಿಕ್ಕ ತಕ್ಷಣನೇ ನಮ್ಮಲ್ಲಿ ಯಾರು ಸಂಪರ್ಕದಲ್ಲಿದ್ದಾರೆ ಅವರಿಗೆಲ್ಲ ಏರ್ಪೋರ್ಟಿಗೆ ಕರೆಸ್ಬಿಟ್ಟು ಅವರಿಗೆ ಬೆಂಗಳೂರಿಗೆ ಕಳಿಸ್ತಕ್ಕಂಥ ಕೆಲಸ ಒಂದು ಮೊದಲನೇ ಆದ್ಯತೆ ಕರ್ತವ್ಯ ಇದೆ.
ಹ್ಮ್ ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಏನೇ ಇದ್ರೂ ಕೂಡ ಅವ್ರನ್ನೆಲ್ಲರನ್ನ ಕಳಿಸ್ಬಿಟ್ಟು ನೀನು ಬರಬೇಕು ಅಂತ ನನಗೇನು ತಾಕೀತು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರ ಜೊತೆಗೆ ನಮ್ಮ ಸ್ಟೇಟಲ್ಲಿ ಇರ್ತಕ್ಕಂಥ ನಮ್ಮ D I G police inspector police ಇದ್ದಾರೆ,
hmm ಹ್ಮ್
ಇಬ್ಬರು ಸೇರಿ ಈ ಒಂದು ಕಾರ್ಯಾಚರಣೆ ಮಾಡಿ ನಡೆಸ್ತಾ ಇದ್ದಾರೆ.
ಹ್ಮ್ ಇಲ್ಲಿನ ಸರ್ಕಾರ ಮತ್ತೆ ಕರ್ನಾಟಕ ಸರ್ಕಾರ ಯಾವ ರೀತಿ ಕೋಆರ್ಡಿನೇಷನ್ ಮಾಡ್ಕೊಂಡಿತ್ತು ಸರ್?
ಇಲ್ಲಿ ಸರ್ಕಾರದ ಎಲ್ಲ ಪಾಪ ಡಿ ಸಿ ಆಗಿರ್ಬೋದು ಅಥವಾ ಎಸ್ ಪಿಗಳಾಗಿರ್ಬೋದು, ಎಲ್ಲ ಲೋಕಲ್ ಆಫೀಸರ್ಸ್ಗಳಿಗೆ ನಾವು ಮಾತನಾಡಿದ್ರೆ ಒಳ್ಳೆ ರೀತಿಯಾದಂಥ ಸ್ಪಂದನೆ ಮಾಡಿದ್ದಾರೆ.
ಹ್ಮ್ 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 ಈಗ ಉಚಿತವಾಗಿ ಅವ್ರನ್ನ ಲಿಫ್ಟ್ ಮಾಡ್ತಾರೆ, ಏರ್ ಲಿಫ್ಟ್ ಮಾಡ್ತೀರಿ, ಅವರ ಮನೆಯವರಿಗೆ ಹಸ್ತಾಂತರ ಆಗತ್ತೆ, ಪರಿಹಾರ ಮತ್ತೊಂದು ಮತ್ತೊಂದು ಆ ವಿಚಾರದ ಬಗ್ಗೆ ಏನಾದ್ರು ಚರ್ಚೆಗಳಾಗಿದೆ?
ನಾನು ಇಲ್ಲಿದ್ದೀನಿ, ಪರಿಹಾರ ಎಲ್ಲ ಆಗುತ್ತೆ.
ಹಾ, ಕರೆಕ್ಟ್ ಕರೆಕ್ಟ್ ವಿಚಾರ ಹೌದು ಹೌದು. ಹ್ಮ್
ಇದ್ರ ಬಗ್ಗೆ ಈಗ ಮಾತಾಡೋದು ಸರಿಯಲ್ಲ. ಬಟ್ ಇರ್ತಕ್ಕಂಥ ಈಗ ಏನು ಫಸ್ಟ್ ಟಾರ್ಗೆಟ್ ಇದೆ, ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೆ ಆತಂಕ ಇದೆ, ಭಯ ಇದೆ.
ಹ್ಮ್ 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 ಹ್ಮ್
ಸೊ ನಿಮ್ಮ ನಿಮ್ಮ ಟಿವಿ ಮುಖಾಂತರ ಹೇಳ್ತಕ್ಕಂಥದ್ದಿಷ್ಟೇ, ಎಲ್ಲೆಲ್ಲಿ ಕನ್ನಡಿಗರಿದ್ದೀರಿ, ಎಲ್ಲಿ ಸೈಡ್ ಸೀಯಿಂಗಿಗಾಗಲಿ ಹೊರಗಡೆ ಹೋಗಬೇಡಿ.
ಹ್ಮ್ ಹ್ಮ್
ಇವತ್ತು ರಾತ್ರಿ ಅಥವಾ ನಾಳೆ ಮಧ್ಯಾಹ್ನ ಒಳಗೆ ನನ್ನ ಪ್ರಕಾರ ನಮಗೆ ಫ್ಲೈಟ್ ಸಿಗುತ್ತೆ.
ಹ್ಮ್
ಅವ್ರಿಗೆ ಕೆಲವು ಬುಕ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಫ್ಲೈಟ್ಸ್ ನಾಳೆಗೆ, ಕೆಲವ್ರಿಗೆ ಆಲ್ರೆಡಿ ಟಿಕೆಟ್ ಸಿಕ್ಕಾಗಿದೆ, ಅವ್ರು ಹೋಗ್ತಾ ಇದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಯಾರ್ಯಾರಿಗೆ ಟಿಕೆಟ್ ಸಿಕ್ಕಿಲ್ಲ, ಯಾರಿಗೆ ಬುಕ್ ಆಗಿಲ್ಲ, ಯಾವ್ದು ಆತಂಕಕ್ಕೆ ಒಳಗಾಗೋದು ಬೇಡ.
ಹ್ಮ್ ಹ್ಮ್
ಯಾರು ನಿಮ್ಮ ನಿಮ್ಮ ಓಟುಗಳು ಬಿಟ್ಟು ಜಾಸ್ತಿ ಹೊರಗಡೆ ಹೋಗಕ್ಕೆ ಹೋಗ್ಲೇಬೇಡಿ.
ಹ್ಮ್
ಸೊ ನಾವು ಸ್ವತಃ ನಿಮಗೆ ಸಂಪರ್ಕದಲ್ಲಿ ಬಂದು ನಾವೇ ನಿಮ್ಮನ್ನ ಏರ್ಪೋರ್ಟಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ನಿಮಗೆ ಬಿಡ್ತಕ್ಕಂಥ ವ್ಯವಸ್ಥೆ, ನಾವು ಬೆಂಗಳೂರು ಬಿಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ಸಹಜವಾಗಿ ಇದು ಟೂರಿಸ್ಟ್ಗಳು ಅತಿ ಹೆಚ್ಚು ಬರುವಂತ ಸಮಯ. ಕರ್ನಾಟಕದಿಂದ ಬಹುತೇಕ ಜನ ಬಂದಿದ್ದಾರೆ. ಬಂದವರೆಲ್ಲರೂ ಕೂಡ ಹೋಟೆಲ್ ಅಲ್ಲಿ ಹೊರಗಡೆ ಬರೋಕೆ ಕೂಡ ಭಯ ಪಡ್ತಾ ಇದ್ದಾರೆ, ಆತಂಕದಲ್ಲಿದ್ದಾರೆ. ಮನೆಯವರೆಲ್ಲರೂ ಇಲ್ಲಿಗೆ ಹೋದವರನ್ನ ಹೆಂಗಪ್ಪ ವಾಪಸ್ ಕರ್ಕೊಂಡು ಬರೋದು ಅನ್ನೋ ಒಂದು ಆತಂಕದಲ್ಲಿದ್ದಾರೆ. ಅಂತವರಿಗೆಲ್ಲ ತಾವೇನ್ ಹೇಳ್ತೀವಿ ಸರ್?
ಅದೇ ಹೇಳ್ತಿರೋದು, ಏನು ಆತಂಕಕ್ಕೆ ಒಳಗಾಗ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಈಗೆಲ್ಲ ಈ ಭಾಗದಲ್ಲಿ ಎಸ್ಪೆಷಲಿ ತಾವು ಕೂಡ ಇಲ್ಲಿ ಬಂದಿದ್ದೀರಿ, ಬಿಗಿ ಬಂದೋಬಸ್ತ್ ಇದೆ, ಪೀಸ್ಫುಲ್ ಆಗಿದೆ ಇಲ್ಲಿ ಈ ಸಂದರ್ಭದಲ್ಲಿ ಇಲ್ಲಿ ಶ್ರೀನಗರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಶ್ರೀನಗರದಲ್ಲಿ ಯಾರು ಇದ್ದಾರೆ, ಕಟ್ರಾದಲ್ಲಿ ಯಾರು ಇದ್ದಾರೆ, ಜಮ್ಮುದಲ್ಲಿ ಯಾರು ಹೋಟ್ಲಲ್ಲಿ ಇದ್ದಾರೆ, ಹೋಟ್ಲಿಂದ ಇಲ್ಲಿ ಹೊರಗಡೆ ಹೋಗಕ್ಕೆ ಹೋಗ್ಬೇಡಿ.
ಹ್ಮ್ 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 ಹ್ಮ್
ನಾವು ಶ್ರೀನಗರ್ನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ನೇರವಾಗಿ ಏರ್ಪೋರ್ಟ್ಲಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನಿಮ್ಮನ್ನ ಕರೆದು ಹೋಗ್ತಕ್ಕಂಥ ಜವಾಬ್ದಾರಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನನಗೆ ಹೇಳಿ ಕಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಡಾಖಂಡಿತವಾಗಿ ಅದು ನೀವೆಲ್ಲರೂ ಇಲ್ಲಿ ಎಷ್ಟು ಕನ್ನಡಿಗರಿದ್ದಾರೆ ಎಲ್ಲರೂ ಹೋಗೋವರೆಗೆ ನಾನು ಇಲ್ಲೇ ಇದ್ದು ನಾನು ಆಮೇಲೆ ಹೋಗ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಹ್ಮ್ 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 ಸರ್, ಇನ್ನೊಂದು ವಿಚಾರ, ನಿನ್ನೆ ಅಟ್ಯಾಕ್ ಮಾಡುವಾಗ ಹೆಸರು ಕೇಳಿ ಹಿಂದೂ ಅಂತ ಹೇಳಿ ಗೊತ್ತಾದ ತಕ್ಷಣ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅನ್ನೋ ವಿಚಾರ, ಮತ್ತೆ ಈ ರೀತಿ ಎಲ್ಲ ಒಂದು ಕ್ರೂರವಾಗಿ ನಡ್ಕೊಂಡಿದ್ರು ಅನ್ನೋದು ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಇದು ಖಂಡನೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ತಕ್ಕಂಥದ್ದು, ರಾಜಕೀಯವಾಗಿ ಟೀಕೆ ಮಾಡ್ತಕ್ಕಂಥದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ಮನುಷ್ಯನಿಗೆ ಏನೋ ಈ ಒಂದು ಈ ಒಂದು ವ್ಯವಸ್ಥೆಯಲ್ಲಿ ಈ ರೀತಿ ಮಾಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟರೆ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಜಾಸ್ತಿ ಫೋಕಸ್ ಇದ್ರ ಬಗ್ಗೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಓಕೆ, ಭಯೋತ್ಪಾದನೆಯನ್ನ ನಿಗ್ರಹ ಮಾಡಬೇಕು ಅನ್ನೋ ಕೂಗು ಇವತ್ತಿಂದಲ್ಲ, ಇದನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು ಅನ್ನೋ ಹೋರಾಟ ನಮ್ದು ನಿರಂತರವಾಗಿತ್ತು. ಅದೆಲ್ಲದರ ಹೊರತಾಗಿ ಈಗ ಒಂದು ದೊಡ್ಡದೊಂದು ಆಘಾತ, ದೊಡ್ಡದೊಂದು ದುರಂತ ಆಗಿದೆ. ಈ ದೇಶಕ್ಕೆ, ಈ ಕೇಂದ್ರ ಸರ್ಕಾರಕ್ಕೆ ತಾವೇನ್ ಹೇಳ್ತೀರಿ ಸರ್?
ಈಗ ಟೀಕೆ ಮಾಡ್ತಕ್ಕಂಥ ಸಂದರ್ಭ ಅಲ್ಲ, ವಿಷಯನೂ ಟೀಕೆ ಮಾಡ್ತಕ್ಕಂಥ ಸಮಯನೂ ಅಲ್ಲ.
ಹ್ಮ್ ಹ್ಮ್
ಈಗಿರ್ತಕ್ಕಂಥ ಸಮಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ, ಇದ್ರಾಗೇನು ರಾಜ್ಯ ಸರ್ಕಾರ ಬೇರೆ, ಕೇಂದ್ರ ಸರ್ಕಾರ ಬೇರೆ, ಬಿಜೆಪಿ ಕಾಂಗ್ರೆಸ್ ಅಂತಕ್ಕಂಥ ಮಾತಲ್ಲ.
ಹ್ಮ್ ಹ್ಮ್ ಹ್ಮ್
ಈಗಿರ್ತಕ್ಕಂಥದ್ದು ಎಲ್ಲರೂ ಸೊಲಾರಿಟರಿ ಆಗಿ ಯಾರಿಗೆ ಏನು ಯಾರು ಜೀವನ ಕಳ್ಕೊಂಡಿದ್ದಾರೆ ಅವ್ರ ಜೊತೆ ನಿಂದಿರೋದ್ರ ಜೊತೆಗೆ ಇವತ್ತು ನಾವೆಲ್ಲ ಒಂದಾಗಿ ಇದನ್ನ ಎದುರಿಸಬೇಕಾಗತ್ತೆ.
ಹ್ಮ್ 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 ಹ್ಮ್
ಟೆರರಿಸಂ ಅಂತಕ್ಕಂಥದ್ದು ಇವತ್ತೇನು ಹುಟ್ಟಿರ್ತಕ್ಕಂಥದ್ದಲ್ಲ, ಇವತ್ತಾಗಿರ್ತಕ್ಕಂಥದ್ದಲ್ಲ.
ಹೌದು.
ಹಲವಾರು ವರ್ಷಗಳು ಬರೀ ನಮ್ಮ ದೇಶದಲ್ಲ, ಎಲ್ಲ ದೇಶದಲ್ಲಿ ಕಾಡಿದ್ದಾವೆ.
ಹ್ಮ್
ಇದನ್ನೆಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎದುರಿಸಬೇಕು. ನಾನು ಇದ್ರ ಬಗ್ಗೆ ರಾಜಕೀಯವಾಗಿ ಈಗ ಸದ್ಯಕ್ಕಂತೂ ಟೀಕೆ ಮಾಡಕ್ ಹೋಗೋದು.
ಹ್ಮ್ ಕರೆಕ್ಟ್. ಓಕೆ.